ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಜೆಯಲ್ಲಿ ಏನು ಕತೆ ಅನ್ನೋದನ್ನು ಈಗಲೇ ನೋಡೋಣ. ಸೀರಿಯಲ್ ಇಷ್ಟ ಆದರೆ ಲೈಕ್ ಕೊಡಿ. ನನ್ನ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪೂಜಾ ಕಿಶನ್ಗೆ ಹೇಳ್ತಿದ್ದಾಳೆ, ಬಾ ಕಿಶನ್, ನೀನು ಕರ್ಕೊಂಡು ಹೋಗೋ ತನಕ ಎಲ್ಲೆಲ್ಲ ಕರ್ಕೊಂಡು ಹೋಗ್ತೀಯೋ, ಯಾಕೆ ಏನು ಅಂತೇಳಿ ನಾನೇನು ಕೇಳಲ್ಲ ಅಂತ ಇದ್ದಾಳೆ. ಕಾರ್ ಹತ್ತಿ ಕುತ್ಕೊಂಡ್ಮೇಲೆ ಕಿಶನು ಹೂವಿನ ಅಂಗಡಿ ನೋಡಿಬಿಟ್ಟು ಪೂಜಾಗೆ ಮಲ್ಲಿಗೆ ಹೂ ಇಸ್ಕೊತಾ ಇದ್ದಾನೆ. ಕಿಶನ್ ಹೂವು ತಗೊಂಡು ಬಂದು ಕೊಟ್ಟಿದ ತಕ್ಷಣ ಕಾರಲ್ಲಿ ಕಿಶನ್, ಎಲ್ಲ ಹೂವು ನನಗೇನಾ ಅಂತ ಕೇಳ್ತಿದ್ದಾಳೆ. ಕಿಶನ್, ನಿನ್ಗೊಂದು ಮಾತು ಹೇಳ, ಎಲ್ಲ ಹುಡುಗಿಯವ್ರಿಗೂ ಇಷ್ಟಪಟ್ಟಿದ್ದ ಹುಡುಗ ಚಾಕ್ಲೇಟು ರೋಸು ಏನು ಕೊಟ್ಟರೂ ಖುಷಿ ಆಗಲ್ಲ, ಆದರೆ ಮಲ್ಲಿಗೆ ಹೂ ಕೊಟ್ಟರೆ ಖಂಡಿತವಾಗ್ಲೂ ಎಲ್ರಿಗೂ ಖುಷಿ ಆಗುತ್ತೆ ಅಂತಾಳೆ. Thank you so much Kishan ಅಂತಾಳೆ ಹೂವು ಇಸ್ಕೊಂಡು. ಹೌದು, ಏನು ವಿಷಯ ಇವತ್ತು ಹೂವು ಎಲ್ಲ ತಂದು ಕೊಡ್ತಾ ಇದೆಯಾ ಅಂತ ಪೂಜಾ ಕೇಳ್ತಿದ್ದಾಳೆ. ಏನು ಪೂಜಾ, ನಾನು ಪ್ರೀತಿಸೋ ಹುಡುಗಿಗೆ ನಾನು ಇಷ್ಟು ಮಾಡಬಾರ್ದಾ ಅಂತ ಹೇಳಿ ಕಿಶನ್ ಕೇಳ್ತಿದ್ದಾನೆ. ನೋಡು ಪೂಜಾ, ನಿನಗೇನಾದರೂ ಕೊಡಿಸ್ಬೇಕು ಅಂತ ಅಂದರೆ ಅದಕ್ಕೆ ಕಾರಣ ಬೇಕಾಗಿಲ್ಲ, ಕೊಡಿಸ್ಬೇಕು ಅನ್ನಿಸ್ತು ಅದಕ್ಕೆ ಕೊಡಿಸ್ದೆ ಅಂತಾನೆ ಕಿಶನ್. ಇವತ್ತಿಂದ ಯಾರೂ ನನ್ನ ನಿನ್ನ ಬೇರೆ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾನೆ. ನಾನು ತುಂಬ ಚೆನ್ನಾಗಿ ನೋಡ್ಕೊತೀನಿ ಪೂಜಾ ಅಂತಾನೆ. ಅಲ್ಲ ಕಿಶನ್, ಅವಾಗಿಂದ ನೋಡ್ತಾ ಇದ್ದೀನಿ, ಇವತ್ತಿಂದ ಇವತ್ತಿಂದ ಅಂತ ಹೇಳಿ ಒತ್ತಿ ಒತ್ತಿ ಹೇಳ್ತಿದ್ಯಾ ಅಂತ ಪೂಜಾ ಹೇಳ್ತಿದ್ದಾಳೆ. ಹೇಳಿದ್ನಲ್ಲ ಪೂಜಾ, ಸ್ಪೆಷಲ್ ಡೇ ಅಂತ. ಅಲ್ಲ ಕಿಶನ್, ಏನಂತ ಸ್ಪೆಷಲ್ ಡೇ? ನನ್ನ ಬರ್ಡೇನೂ ಅಲ್ಲ ನಿನ್ನ ಬರ್ಡೇನೂ ಅಲ್ಲ ಅಂತೇಳಿ ಪೂಜಾ ಕೇಳ್ತಿದ್ದಾಳೆ. ಯಾರ ಡೇನೂ ಅಲ್ಲ ಪೂಜಾ, ಆದರೆ ನಮ್ಮ ಲೈಫಲ್ಲಿ ಸ್ಪೆಷಲಾಗಿ ಉಳಿತತಿ ಈ ದಿನ ಅಂತ ಹೇಳ್ತಾನೆ. ಪೂಜಾ, ನಿನಗೆಲ್ಲ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಈಗಲೇ ಹೇಳ್ಬಿಟ್ರೆ ಎಲ್ಲ ಕೆಲಸ ಕೆಟ್ಟೋಗುತ್ತೆ ಬಾ ಅಂತ ಹೇಳ್ತಾನೆ. ಹೌದು ಮಹಿತಾ, ಲೆಟ್ರ್ ಬರೆದಿಟ್ಬಿಟ್ಟು ಹೋಗಿದ್ದಾನೆ, I am sorry ಅಂತ ಆದಿ ಹೇಳ್ತಿದ್ದಾನೆ. ಕಿಶನ್ ಅವ್ರ ಅತ್ತೆ ಹೇಳ್ತಿದ್ದಾಳೆ, ನಾವೆಲ್ಲ ಮದುವೆ ಒಪ್ಕೊಂಡಿಲ್ಲ ಅಂತ ಹೀಗೆಲ್ಲ ಮಾಡಿದ್ನಾ ಅಂತ. ಅವನು ಈ ಮಟ್ಟಿಗೆ ಇಳಿತಾನೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತಾಳೆ ಅವ್ರ ಅತ್ತೆ. ಎಲ್ಲಿಗೋಗಿರ್ಬೋದು, ಫೋನ್ ಮಾಡೋವನಿಗೆ ಅಂತ ಹೇಳ್ತಾರೆ ಕಿಶನ್ ಅವ್ರ ಅತ್ತೆ ಆದಿಗೆ. ಆದಿ ಹೇಳ್ತಾನೆ, ಫೋನ್ ಮಾಡಿದೆ, ಒಂದ್ಸಲಿ ರಿಂಗಾಗಿ ಕಟ್ ಮಾಡ್ದ ಅಂತ. ಫೋನ್ ಮಾಡಬಾರ್ದು ಅಂತ ಹೇಳಿ ಫೋನ್ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡಿರ್ತಾನೆ. ಯಾವುದೇ ಕಾರಣಕ್ಕೂ ಈ ಮದುವೆ ಆಗೋಕೆ ಬಿಡಬಾರ್ದು ಅಂತೇಳಿ ಕನಿಕಾ ಹೇಳ್ತಿದ್ದಾಳೆ. ಹೌದು, ಆ ಪೂಜೆ ಏನಾದರೂ ಮದುವೆಯಾಗಿ ನಮ್ಮ ಮನೆಗೆ ಬಂದರೆ ಅಷ್ಟೇ ಅಂತೇಳ್ಬಿಟ್ಟು ಆದಿ ಅವ್ರ ಅತ್ತೆ ಹೇಳ್ತಿದ್ದಾಳೆ. ಆದಿ ಹೊರಗಡೆ ಬಂದು ಸೆಕ್ಯೂರಿಟಿ ಸೆಕ್ಯೂರಿಟಿ ಅಂತ ಸೆಕ್ಯೂರಿಟಿನ ಕೂಗ್ಕೊಂಡು ಬರ್ತಾ ಇದ್ದಾನೆ. ಸರ್ ಏನಾಯಿತು ಸರ್, ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಾ ಅಂತ ಸೆಕ್ಯೂರಿಟಿ ಕೇಳ್ತಾನೆ. ಕಿಶನ್ ಯಾವ ಕಡೆಗೆ ಹೋದ ಗೊತ್ತಾ ಅಂತ ಕೇಳ್ತಾನೆ. ಸೆಕ್ಯೂರಿಟಿ ಹೇಳ್ತಾನೆ, ದೇವಸ್ಥಾನಕ್ಕೆ ಹೋದ್ರು ಸರ್ ಅಂತ. ಯಾವ ದೇವಸ್ಥಾನಕ್ಕೆ ಹೋಗಿರೋದು ಅಂತ ಹೇಳಿದ್ನ ಅಂತೇಳಿ ಆದಿ ಕೇಳಿದ್ರೆ ಸೆಕ್ಯೂರಿಟಿ ಹೇಳ್ತಾನೆ, ಯಾವ ದೇವಸ್ಥಾನದಲ್ಲಿ ಜಾಸ್ತಿ ಮದುವೆ ಆಗುತ್ತೆ ಅಂತ ಕೇಳಿದ್ರು, ಮೇನ್ ರೋಡಲ್ಲಿದೆಯಲ್ಲ ಆ ದೇವಸ್ಥಾನ ಅಂತ ನಾನು ಹೇಳಿದೆ ಸರ್ ಅಂತ ಹೇಳ್ಬಿಟ್ಟು ಸೆಕ್ಯೂರಿಟಿ ಹೇಳ್ತಿದ್ದಾನೆ. ಸರಿ ಏನಿಲ್ಲ ನೀವು ಹೊರಡಿ ಅಂತ ಹೇಳ್ಬಿಟ್ಟು ಸೆಕ್ಯೂರಿಟಿಗೆ ಆದಿ ಎಲ್ಲರನ್ನೂ ಕರ್ಕೊಂಡು ದೇವಸ್ಥಾನ ಕಡೆಗೆ ಹೋಗ್ತಿದ್ದಾನೆ. ಸುನಂದ್ ಅವರು ಮನೇಲಿ ತಲೆ ತಲೆ ಚೆಚ್ಕೊತಾ ಇದ್ದಾರೆ.
ಎಂಥ ಕೆಲಸ ಮಾಡಿದೆ ಪೂಜಾ ಅಂತ ಹೇಳಿ. ಅಷ್ಟೊತ್ತಿಗೆ ಭಾಗ್ಯ ಆದಿಗೆ ಫೋನ್ ಮಾಡ್ತಾಳೆ. ಆದಿ ಕಾರಲ್ಲಿ ಹೋಗ್ತಿರುವಾಗ ಕನಿಕಾ ಕಿಶನ್ಗೆ ಬೈಕೊಂತಿದ್ದಾಳೆ, ಮರ್ಯಾದೆ ಹೋಗೋ ಕೆಲಸನೇ ಮಾಡ್ತಾನೆ ಇವನು ಅಂತ. ಭಾಗ್ಯ ಫೋನ್ ಮಾಡುವಾಗ ಆದಿ ಫೋನ್ ಎತ್ಬಿಟ್ಟು ಇವ್ರು ಯಾಕೆ ಮತ್ತೆ ಕಾಲ್ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾನೆ. ಹಲೋ ಅಂತಾನೆ. ಮತ್ತೆ ಯಾಕೆ ಕಾಲ್ ಮಾಡಿದ್ದೀರಾ ಅಂತೇಳಿ ಆದಿ ಕೇಳ್ತಾ ಇದ್ದರೆ, ಆದಿ ಅವರೇ ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ, ಕಿಶನ್ ಅವರು ಯಾವ ಕಡೆ ಹೋಗಿದ್ದಾರೆ ಸ್ವಲ್ಪ ಹೇಳಿ ಅಂತಾಳೆ. ಇಂದ ಒಂದೇ ಒಂದು ಸಹಾಯ ಆಗಬೇಕು, ಅವ್ರು ಎಲ್ಲಿದ್ದಾರೆ ಯಾವ ಕಡೆ ಹೋಗಿದ್ದಾರೆ ಅಂತ ಒಂಚೂರು ಹೇಳಿ ಅಂತಾಳೆ. ಗೊತ್ತಿದ್ದರೆ ದಯವಿಟ್ಟು ನಮ್ಗೆ ಹೇಳಿ ಅಂತ ಕೇಳ್ಕೊತಿದ್ದಾಳೆ. ನೋಡಿ ಭಾಗ್ಯ, ನಿಮ್ಮ ಡ್ರಾಮಾ ಎಲ್ಲ ಪ್ಲೀಸ್ ನನ್ನ ಮುಂದೆ ಆಡಬೇಡಿ. ಆದಿಯವರೇ ಪ್ಲೀಸ್, ನಮ್ಗೆ ಯಾರಿಗೂ ಈ ವಿಷಯ ಗೊತ್ತಿರಲಿಲ್ಲ, ತುಂಬಾ ಭಯ ಆಗ್ತಿದೆ ಹೇಳಿ ಅಂತಾಳೆ. ನಮಗೆ ಚೂರಾದರೂ ಗೊತ್ತಿದ್ದಿದ್ರೆ ನಾವು ಹೋಗೋಕ್ಕೆ ಬಿಡ್ತಿದ್ದಿಲ್ಲ ಅಂತಾಳೆ ಭಾಗ್ಯ. ನಾನು ನಿಮ್ಮನ್ನು ನಂಬಲ್ಲ, ಆದರೂ ನಿಮ್ಮನ್ನು ನಂಬ್ತೀನಿ, ನೀವು ಅಲ್ಲಿಗೆ ಬಂದು ಮದುವೆ ನಿಲ್ಲಿಸ್ಬೇಕು ಅಂತ ಹೇಳ್ತಿದ್ದಾನೆ. ಕಿಶನ್ ಒಪ್ಪಿಲ್ಲ ಅಂದ್ರೂ ನೀವು ಬಂದು ನಿಮ್ಮ ತಂಗಿನ ವಾಪಸ್ ಕರ್ಕೊಂಡೋಗಿ ಅಂತಾನೆ ಆದಿ. ಏನಾದರೂ ಬಂದು ಹೊಸ ಡ್ರಾಮಾ ಶುರು ಮಾಡಿದ್ರೆ ಈ ಆದಿಶ್ ಕಾಮತ್ ಸುಮ್ಮನೆ ಇರಲ್ಲ ಅಂತ ಹೇಳ್ತಿದ್ದಾನೆ. ಮನೆಯಿಂದ ಮೇನ್ ರೋಡ್ಗೆ ಜಾಯಿನ್ ಆಗ್ತೀವಲ್ಲ, ಅಲ್ಲೊಂದು ದೇವಸ್ಥಾನ ಇದೆ, ಅಲ್ಲಿಗೆ ಬಂದುಬಿಡಿ ಅಂತಾರೆ. ಅಷ್ಟೊತ್ತಿಗೆ ಕಿಶನ್ ಅವ್ರ ಅತ್ತೆ ಫೋನ್ನ ಕಿತ್ಕೊಂಡು ಆದಿ ಹತ್ರ ಮಾತಾಡ್ತಿದ್ದಾರೆ. ಲಾಸ್ಟಿಗೂ ನಿಮ್ಮ ಬುದ್ಧಿನ ತೋರಿಸ್ಬಿಟ್ರಲ್ಲ, ಈ ಚೀಪ್ ಮೆಂಟಾಲಿಟಿ ತೋರಿಸ್ತೀರಾ ಅಂತ ಹೇಳಿ ನಿಮ್ಮ ಮನೆ ಹೆಣ್ಣು ಬೇಡ ಅಂತ ಹೇಳಿದ್ದು ಅಂತಿದ್ದಾರೆ. ನಿಮ್ಮ ಮನೆಯಲ್ಲಿ ನಿಮ್ಮಿಬ್ಬರು ಹೆಣ್ಮಕ್ಳಿಗೆ ಒಳ್ಳೆ ಬುದ್ಧಿ ಅಂತ ಕಲಿಸಿಲ್ವಾ? ಯಾವ ಥರ ಇರಬೇಕು, ಯಾವ ಥರ ಬಿಹೇವ್ ಮಾಡಬೇಕು ಅಂತ ಹೇಳೇ ಕೊಟ್ಟಿಲ್ಲ ಅನಿಸುತ್ತೆ ಅಲ್ವಾ? ಭಾಗ್ಯ ಹತ್ರ ಫೋನ್ ಕಿತ್ಕೊಂಡು ಕುಸುಮ ಅವ್ರು ಹೇಳ್ತಾ ಇದ್ದಾರೆ, ಮೀನಾಕ್ಷಿ ಅವರೇ ಸುಮ್ಮನೆ ಇದ್ದರೆ ಸರಿ, ಬಾಯಿ ಮುಚ್ಕೊಂಡು ಅಂತ. ಯಾಕೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾ ಇದ್ದೀರಾ? ಕುಸುಮವ್ಗೂ ಮೀನಾಕ್ಷಿಗೂ ಫೋನಲ್ಲೇ ಫೈಟು. ಕಿಶನ್ ಪೂಜಾನ ಕರ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ದಾನೆ. ಜಿಮ್ಮಲ್ಲಿ ಕೆಲಸ ಮಾಡೋ ಹುಡುಗಿ ಕೇಳ್ತಾ ಇದ್ದಾನೆ, ಎಲ್ಲ ರೆಡಿ ಆಯಿತಾ ಅಂತ. ಹಾಂ ಸರ್, ಎಲ್ಲ ರೆಡಿಯಾಗಿದೆ ಅಂತೇಳಿ ಹುಡುಗಿ ಹೇಳ್ತಿದ್ದಾಳೆ. ಪೂಜಾ ಹೇಳ್ತಾಳೆ, ಏನು ರೆಡಿ, ಪೂಜೆ ಮಾಡ್ಸೋಕೆ ತಾನೇ ಬಂದಿದ್ದೀವಿ ಅಂತ. ಇನ್ನು ಪೂಜಾಗೆ ಯಾವ ವಿಷಯನೂ ಗೊತ್ತಿಲ್ಲ. ಮದುವೆ ವಿಚಾರದಲ್ಲಿ ಮನೇಲಿ ಎಲ್ಲ ತುಂಬ ಗಲಾಟೆ ನಡೀತಿದ್ದಲ್ಲ, ಅದಕ್ಕೋಸ್ಕರ ಒಂದು ಪೂಜೆ ಮಾಡ್ಸೋಕೆ ಬಂದಿದ್ದು ಅಂತ ಕಿಶನ್ ಹೇಳ್ತಿದ್ದಾನೆ. ಆವಾಗ ಈ ಜಿಮ್ಮಲ್ಲಿ ಕೆಲಸ ಮಾಡೋ ಹುಡುಗಿ ಹೇಳ್ತಿದ್ದಾಳೆ, ಸರ್ ಪೂಜೆಗೇನು ವಿಷಯ ಗೊತ್ತಿಲ್ವಾ ಅಂತ. ಭಾಗ್ಯ ಅವರು ಕೂಡ ಕಾರಲ್ಲಿ ದೇವಸ್ಥಾನ ಕಡೆಗೆ ಬರ್ತಾ ಇದ್ದಾರೆ. ಧರ್ಮಣ್ಣ ಕಾರಲ್ಲಿ ಕೂತ್ಕೊಂಡು ಹೊರಡ್ತಾ ಇದ್ದಾರೆ ಎಲ್ಲರೂ. ಪೂಜೆ ಯಾಕೆ ಹಿಂಗೆ ಮಾಡಿದ್ಲು ಅಂತೇಳಿ ಯೋಚನೆ ಮಾಡ್ತಿದ್ದಾರೆ. ಇಲ್ಲಿ ಸುನಂದ ಅವ್ರು ಫೋನ್ ಮಾಡ್ತಿದ್ದಾರೆ ಯಜಮಾನ್ರಿಗೆ. ಪೂಜಾ ಅವ್ರ ತಂದೆ ಫೋನ್ ಎತ್ತಿ ಹಲೋ ಅಂತಾರೆ. ಎಲ್ರಿ ಇದ್ದೀರಾ, ಯಾಕ್ರಿ ಫೋನ್ ಎತ್ತುತ್ತಾ ಇಲ್ಲ ಅಂತ ಕೇಳ್ತಾಳೆ. ಪೂಜಾ ಓಡೋಗ್ಬಿಟ್ಟಿದ್ದಾಳೆ ರೀ ಕಿಶನ್ ಜೊತೆ ಮದುವೆ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ತಿದ್ದಾಳೆ. ಏನು ಹೌದ್ರಿ, ನಮ್ಮ ಮಾನ ಮರ್ಯಾದೆ ಎಲ್ಲ ಹರಾಜಿಗೆ ಇಟ್ಬಿಟ್ಲು ಪೂಜಾ, ಮದುವೆ ಮಾಡ್ಕೊಳ್ಳೋಕೆ ದೇವಸ್ಥಾನದಲ್ಲಿ ಓಡೋಗ್ಬಿಟ್ಟಿದ್ದಾಳೆ ಕಿಶನ್ ಜೊತೆಗೆ ಅಂತಾರೆ.
ಬೀಗರು ಮನೆಯಿಂದ ಫೋನ್ ಮಾಡಿದ್ರು ರೀ, ಆ ಕಿಶನ್ನು ಮದುವೆ ಮಾಡ್ಕೋಕೆ ಓಡೋಗಿದ್ದಾನೆ ಅಂತ, ಪೂಜಾನ ಕರ್ಕೊಂಡು ಪತ್ರ ಬರ್ದಿಕ್ಬಿಟ್ಟು ಹೋಗಿದ್ದಾನೆ ಅಂತೆ. ಒಬ್ಳು ಮಗಳು ಗಂಡ ಬಿಟ್ಟವಳು ಅಂತ ಹೇಳಿ ಜನ ಎಲ್ಲ ಆಡ್ಕೊತಿದ್ದಾರೆ. ಇನ್ನು ಇವಳು ನೋಡಿದ್ರು ಓಡೋಗಿದ್ದಾಳೆ, ಇನ್ನೆಷ್ಟು ಆಡ್ಕೊತಿದ್ದಾರೋ ಏನೋ ಗೊತ್ತಿಲ್ಲ, ಎಲ್ಲ ನಮ್ಮ ಹಣೆ ಬರ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ತಾಳೆ. ರೀ ಸುನಂದ ಅವರೇ, ನಿಮಗೆ ಕೋಪ ಬಂದಿದೆ ಅನ್ನೋದು ನಮಗೆ ಗೊತ್ತು, ಆದರೆ ಕೋಪ ಮಾಡ್ಕೊಳ್ಳೋಕ್ಕೋಗಿ ಭಾಗ್ಯ ಮೇಲೆ ಯಾಕ್ರಿ ಅದು ಇದು ಹೇಳ್ತಿದ್ದೀರಾ ನೀವು ಅಂತೇಳಿ ಕುಸುಮ ಅವ್ರು ಕೇಳ್ತಿದ್ದಾರೆ. ಪೂಜಾರಿ ಎಲ್ಲ ಜೋಡಿಸ್ಕೊಂಡು ದೇವಸ್ಥಾನ ಬಾಗ್ಲಲ್ಲಿ ಮಂತ್ರ ಹೇಳ್ತಿದ್ದಾನೆ. ಇಲ್ಲಿ ಕಿಶನ್ ರೆಡಿ ಆಗಿಬಿಟ್ಟು ಬಂದು ನಿಂತ್ಕೊಂಡಿದ್ದಾನೆ. ಪೂಜಾ ಕೂಡ ರೆಡಿ ಆಗಿಬಿಟ್ಟು ಅಲ್ಲಿಗೆ ಬಂದ್ಲು. ಪೂಜಾ ತುಂಬ ಸುಂದರವಾಗಿ ಕಾಣ್ತಿದ್ಯಾ ಅಂತ ಕಿಶನ್ ಕೇಳ್ತಿದ್ದಾನೆ. ಬ್ಯೂಟಿಫುಲ್ಲಾಗಿ ಕಾಣ್ತಿದ್ಯಾ ಅಂತಿದ್ದಾನೆ. ನಾಚ್ಕೊತಿದ್ದಾಳೆ ಪೂಜಾ. Thanks Kishan, ನೀನು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತಾಳೆ. ಅಲ್ಲ, ಎಲ್ಲರೂ ಮದುವೆಗೆ ರೆಡಿ ಆಗ್ತಾರಲ್ಲ, ಆ ಥರ ಆಗೋ ಕೇಳ್ದಲ್ಲ ಯಾಕೆ ಅಂತ ಕೇಳ್ತಾಳೆ ಪೂಜಾ. ಎಲ್ಲ ಹೇಳ್ತೀನಿ ಪೂಜಾ ಅಂತ ಹೇಳ್ಬಿಟ್ಟು ಕಿಶನ್ ಹೇಳ್ತಿದ್ದಾನೆ. ಅಲ್ಲಿ ಪೂಜೆ ಮಾಡೋ ಜಾಗದಲ್ಲಿ ತಾಳಿ, ಹೂವು ಎಲ್ಲನೂ ನೋಡಿ ಪೂಜೆಗೆ ಶಾಕ್ ಆಗುತ್ತೆ. ತುಂಬಾ ಆಶ್ಚರ್ಯಪಟ್ಟು ನೋಡ್ತಿದ್ದಾಳೆ, ಏನಿದು ಈ ಥರ ಎಲ್ಲ ಜೋಡಿಸಿದಾರಲ್ಲ ಅಂತ. ತಾಳಿ ನೋಡಿ ಕೂಡ ಶಾಕ್ ಆಗ್ತಾಳೆ. ಏನಪ್ಪ ತಾಳಿ, ಹೂವಿನ ಹಾರ ಎಲ್ಲ ಇದೆ ಅಂತ ಹೇಳ್ಬಿಟ್ಟು ಕಿಶನ್ ಹತ್ರ ಪೂಜಾ ಕೇಳ್ತಾಳೆ. ಕಿಶನು ಹೂವಿನ ಹಾರ ತೆಗೆದು ಪೂಜಾಗೆ ಹಾಕೇ ಬಿಡ್ತಾನೆ. ಎಲ್ಲ ನೋಡ್ಕೊಂಡು ನಿಂತ್ಕೊಂಡು ಪೂಜಾ ಫುಲ್ ಟೆನ್ಷನ್ ಆಗಿಬಿಟ್ಟು ಶಾಕಾಗಿ ನಿಂತಿದ್ದಾಳೆ. ನೀನು ತಗೊಳಮ್ಮ ಹೂವಿನ ಹಾರ ಅಂತ ಹೇಳ್ತಿದ್ರು ಪೂಜಾ ಇಸ್ಕೊಂಡಿರಲ್ಲ. ಕಿಶನ್ ಪೂಜಾ ಕೈ ಮೇಲೆ ಇಟ್ಟು ಹೂವಿನ ಹಾರ ತಾನೇ ಹಾಕ್ಕೊತಾ ಇದ್ದಾನೆ ಹೂವಿನ ಹಾರ ಕತ್ತಿಗೆ. ಕಿಶನ್, ಈ ಹಾರ ಎಲ್ಲ ಯಾಕೆ, ನೀನು ಅವಾಗ ತಾನೇ ಪೂಜೆ ಅಂತ ಹೇಳಿದ್ದು ಅಂತಿದ್ದಾಳೆ. ಇಲ್ಲಿ ಗೇಟಲ್ಲಿ ಬಂದೇ ಬಿಟ್ಟರು ಆದಿಯವರು. ಆ ಕಡೆಯಿಂದ ಭಾಗ್ಯ ಫ್ಯಾಮಿಲಿ ಎಲ್ಲರೂ ಬಂದುಬಿಟ್ರು. ಗೇಟಲ್ಲಿ ನಿಂತ್ಕೊಂಡು ಜಗಳಕ್ಕೆ ಬಿದ್ದುಬಿಟ್ಟವ್ರೆ ಎಲ್ಲ. ಆದಿ ಭಾಗ್ಯಗೆ ಹೇಳ್ತಿದ್ದಾನೆ, ಓ ನೀವು ಇವಾಗ ಬರ್ತಾ ಇದ್ದೀರಾ, ನಾನೇನೋ ಅಂದ್ಕೊಂಡೆ ನೀವು ಬಂದು ಮುಂದೆ ನಿಂತ್ಕೊಂಡು ಮದುವೆ ಮಾಡ್ತಾ ಇದ್ದೀರೇನೋ ಅಂತ. ಆದಿ ಅವರೇ, ನಾನು ಅವಾಗಿಂದ ಅದೇ ಹೇಳ್ತಾ ಇದ್ದೀನಿ, ನನಗೆ ಯಾವ ವಿಷಯನೂ ಗೊತ್ತಿಲ್ಲ ಅಂತ ಭಾಗ್ಯ ಹೇಳ್ತಿದ್ದಾಳೆ. ನನಗೂ ಈ ವಿಷಯ ಗೊತ್ತಾಗಿರಲಿಲ್ಲ, ಇವಾಗಲೇ ಗೊತ್ತಾಗ್ತಿರೋದು ಅಂತಾಳೆ. ನೀವು ನೋಡಿದ್ರೆ ನಮ್ಮ ಮೇಲೇ ದೂರ ಆಗ್ತಾ ಇದ್ದೀರಲ್ಲ, ಅಂದರೆ ನಿಮ್ಮ ತಂಗಿ ನಿಮ್ಮ ಹತ್ರ ಹೇಳಿಲ್ದೇನೆ ಓಡ್ ಬಂದ್ಲು ಅಂತ ಆಯಿತು ಅಂತೇಳಿ ಆದಿ ಹೇಳ್ತಿದ್ದಾನೆ. ಓಡ್ ಬರಲಿಲ್ಲದೆ ಇನ್ನೇನು ಮಾಡ್ತಾಳೆ, ಭಾಗ್ಯ ಗಂಡನ ಬಿಟ್ಟು ಓಡ್ ಬಂದ್ಲು, ತಂಗಿ ಮನೆಯೇ ಬಿಟ್ಟು ಓಡ್ ಬಂದ್ಲು ಅಂತೇಳಿ ಕಿಶನ್ ಅವ್ರ ಅತ್ತೆ ಹೇಳ್ತಿದ್ದಾರೆ. ಎಷ್ಟಾದರೂ ಭಾಗ್ಯನ ತಂಗಿ ಅಲ್ವಾ, ಅವಳಿಂದ ನಾವು ಇನ್ನೇನು ಎದುರು ನೋಡೋಕ್ಕಾಗುತ್ತೆ ಅಂತಿದ್ದಾರೆ. ನೋಡಿ ಮೀನಾಕ್ಷಿ ಅವರೇ, ಮಾತಿಗೆ ಮಾತು ಬೆಳೆಸೋದು ನನಗಿಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ಭಾಗ್ಯ ಅಲ್ಲಿಂದ ದೇವಸ್ಥಾನ ಕಡೆಗೆ ಹೋಗ್ತಾಳೆ ಎಲ್ಲರನ್ನೂ ಕರ್ಕೊಂಡು. ಕೊನೆಗೂ ಕಿಶನ್ ಬಾಯಿ ಬಿಟ್ಟ ಮದುವೆ ಅಂತ. ಇದಕ್ಕಿದ್ದಾಗೇನೆ ಮದುವೆ ಅಂದರೆ ಹೇಗೆ ಅಂತೇಳಿ ಪೂಜಾ ಹೇಳ್ತಿದ್ದಾಳೆ. ಸಾರಿ ಪೂಜಾ, ಬೇರೆ ಆಪ್ಷನ್ ಇದ್ದಿಲ್ಲ ನನ್ನ ಹತ್ರ ಅಂತೇಳಿ ಕಿಶನ್ ಹೇಳ್ತಿದ್ದಾನೆ. ಏನೋ ಆಪ್ಷನ್ ಇಲ್ವಾ ಅಂತೇಳಿ ಪೂಜಾ ಕೇಳ್ತಿದ್ದಾಳೆ. ಏನಿದೆಲ್ಲ ಅಂತ ಹೇಳಿ ಜೋರಾಗಿ ಕೇಳ್ತಿದ್ದಾಳೆ. ಅದಕ್ಕೇನಾ ನೀನು ಸೀರೆ ಎಲ್ಲ ಈಸ್ಕೊಟ್ಟಿದ್ದು ಅಂತ ಹೇಳ್ಬಿಟ್ಟು ಪೂಜಾ ಕೇಳ್ತಿದ್ದಾಳೆ. ಕಿಶನ್, ನೀನು ಈ ಥರ ನಿರ್ಧಾರ ತೊಗೊತೀಯ ಅಂತ ಹೇಳಿ ನಾನು ಕನ್ಸು ಮನಸ್ಸಲ್ಲೂ ತಿಳ್ಕೊಂಡಿಲ್ಲ ಅಂತಾಳೆ.
ಪೂಜಾ ಪ್ಲೀಸ್ ಅರ್ಥ ಮಾಡ್ಕೋ ಅಂತ ಕಿಶನ್ ಹೇಳ್ತಿದ್ದಾನೆ. ತಾಳಿನೂ ತೊಗೊಂಡ್ಬಿಟ್ಟ ಕೈಯಲ್ಲಿ. ಮನೇಲಿ ಎಷ್ಟೇ ಒಪ್ಸಿದ್ರು ಒಪ್ಕೊತಾ ಇಲ್ಲ, ನಾನೇನು ಮಾಡಲಿ ಅಂತೇಳಿ ಅವಳು ಮೊಗ್ದ ಹತ್ರ ತೊಗೊಂಡೋಗಿದ್ದಾನೆ ತಾಳಿನ. ಕಿಶನ್, ನಾವು ಎಲ್ಲರೂ ಒಪ್ಪಿಸ್ಬೇಕಿತ್ತು ಕಿಶನ್ ಅಂತ ಹೇಳಿ ಪೂಜಾ ಹೇಳ್ತಿದ್ದಾಳೆ. ಅದನ್ನು ಬಿಟ್ಟು ನಾವು ಓಡ್ ಬಂದರೆ ಹೇಗೆ ಹೇಳು, ನನಗೆ ಯಾಕೋ ಇದು ಸರಿಯಾಗಿ ಕಾಣಿಸ್ತಾ ಇಲ್ಲ ಕಿಶನ್ ಅಂತೇಳಿ ಪೂಜಾ ಹೇಳ್ತಿದ್ದಾಳೆ. ಪೂಜಾ, ಇವತ್ತು ನಾವು ಮದುವೆ ಆಗಿಲ್ಲ ಅಂದರೆ ಯಾವತ್ತೂ ಮದುವೆ ಆಗಲ್ಲ ಅಂತ ಕಿಶನ್ ಹೇಳ್ತಿದ್ದಾನೆ. ಮನೆಯಲ್ಲಿ ಅಪ್ಪ ಮಹಿತಕ್ಕ ಬಿಟ್ಟರೆ ಯಾರೂ ಒಪ್ಕೊತಾ ಇಲ್ಲ. ನಮ್ಮ ಅತ್ತೆ ಬೇರೆ ಉಪವಾಸ ಇಟ್ಕೊಂಡು ಕೂತಿದ್ದಾರೆ. ಒಂದು ಈ ಮದುವೆ ನಿಲ್ಲಬೇಕು, ಇಲ್ಲಾಂದರೆ ನಾನು ಹೆಣ ಬೀಳಬೇಕು ಅಂತ ಹೇಳ್ತಿದ್ದಾರೆ. ಭಾಗ್ಯ ಬಂದು ಮದುವೆ ನಿಲ್ಲಿಸ್ತಾಳ ಇಲ್ಲ ಪೂಜಾನೇ ನಿಲ್ಲಿಸ್ತಾಳೋ? ಇವತ್ತಿನ ಕತೆ ಮುಗೀತು. ನಾಳೆ ಸಂಚಿಕೆಯಲ್ಲಿ ಹೊಸ ಕತೆ ಒಂದಿಗೆ ಬರ್ತೀನಿ. ಬಾಯ್.